ಹಾಯ್ ಫ್ರೆಂಡ್ಸ್, ಅವನು ಮತ್ತು ಶ್ರಾವಣಿ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇಲ್ಲಿ ಆದ್ಯ ಜೀವನೇ ಕಳ್ಕೊಬೇಕು ಅಂತ ನಿರ್ಧಾರ ಮಾಡಿರ್ತಾಳೆ. ಆದ್ಯ ಇಲ್ಲಿ ಅಮ್ಮಯ್ಯವ್ರಿಗೂ ಸತ್ಯ ಕೇಳೋಕ್ಕಾಗ್ತಿಲ್ಲ, ಧೈರ್ಯವಂತ ಅಣ್ಣನಿಗೂ ಕೂಡ ಹೇಳೋಕ್ಕಾಗ್ತಿಲ್ಲ, ಅಮ್ಮಯ್ಯವ್ರನ್ನ ಬಿಟ್ಟು ಬದುಕಕ್ಕೂ ಆಗ್ತಾಯಿಲ್ಲ. ಆದರೆ ಪ್ರಭಾಕರ್ ವಿಷಯನ ಅತ್ತಿಗೆಗೆ ಹೇಳೋಕ್ಕಾಗ್ತಾಯಿಲ್ಲ. ಅಮ್ಮಯ್ಯವ್ರನ್ನ ಕಾಪಾಡ್ಕೋಬೇಕಂದ್ರೆ ಇದೇ ಸರಿಯಾದ ದಾರಿ ಅಂತ ಅನ್ಕೋತಾಳೆ. ಈ ಕಡೆ ಅಮ್ಮಯ್ಯಗೆ ಇದೆಲ್ಲ ಕನಸು ಬಿದ್ದಿರುತ್ತೆ. ಇದೆಲ್ಲ ಆದ್ಯ ಮಾತಾಡೋದು ಅಮ್ಮಯ್ಯ ಕನಸಾಗಿರುತ್ತೆ. ಇಲ್ಲಿ ಅಮ್ಮಯ್ಯ ಆದ್ಯ ಅಂತ ಚೀರ್ಕೊಂಡು ಫೋನ್ ಕಾ ಫೋನ್ಗೆ ಮೆಸೇಜ್ ಹಾಕ್ತಾರೆ ಆದ್ಯನಿಗೆ, ನನಗೆ ಯಾಕೋ ಒಂದು ಕನಸು ಬಿದ್ದಿತ್ತು, ನೀವು ಚೆನ್ನಾಗಿದ್ದೀರಾ ಅಂತ ಹೇಳ್ತಾರೆ. ಈ ಆದ್ಯ ಅಮ್ಮಯ್ಯವ್ರು ಇಲ್ಲದೆ ಹೇಗೆ ಚೆನ್ನಾಗಿರ್ತಾರೆ, ಅಮ್ಮಯ್ಯವ್ರು ಇದ್ರೇ ಚೆನ್ನಾಗಿರ್ತಾಳೆ ಅಂತ ಇಲ್ಲಿ ಆದ್ಯ ರಿಟರ್ನ್ ಮೆಸೇಜ್ ಕೂಡ ಮಾಡ್ತಾರೆ. ಅದನ್ನು ನೋಡಿ ಇಲ್ಲಿ ಅಮ್ಮಯ್ಯವ್ರು ಕೂಲ್ ಆಗ್ತಿರ್ತಾರೆ. ಅಷ್ಟರಲ್ಲಿ ಈ ಕಡೆಯಿಂದ ಇಲ್ಲಿ ನಿಶಿ ಬರ್ತಾಳೆ. ನಿಶಿ ಬಂದುಬಿಟ್ಟು ಏನೋ ಕೂಗ್ದಂಗಿತ್ತು, ಏನೋ ಗಾಬರಿ ಆಗಿದೆಯಾ, ಏನು ಕೂಗಿದೆ, ಯಾರ ಹೆಸ್ರು ಕೂಗಿದೆ ಅಂತ ಕೇಳ್ತಾರೆ. ನೀನು ಆದ್ಯ ಅಂತಲೇ ಕೂಗಿದ್ದೆ ತಾನೆ, ನಂಗೆ ಗೊತ್ತು ಕಣೋ, ನೀನು ಹೇಳಲ್ಲ ತಾನೆ, ಹೇಳಬೇಡ, ನೀನು ನಿನ್ನ ಲವ್ ವಿಷಯನ ಮುಚ್ಚಿಡ್ತಿದ್ಯಲ್ಲ, ನಾನಂತೂ ಕೇಳಿಸ್ಕೊಂಡಿದ್ದೀನಿ, ಆದ್ಯ ಅಂತಲೇ ಕೂಗಿರೋದು. ನಿಶಿ ಏನು ಕೂಗಿದೆ, ಏನು ಅಂತ ಏನು ಪ್ರಶ್ನೆ ನಿಂದು, ಬಿಟ್ಬಿಡು ನನ್ನ, ನಂಗೆ ಒಂಥರ ಬೇಜಾರು ಅಂತ ಅಲ್ಲಿಂದ ಆಮೇಲೆ ಅವ್ರು ಹೊರಡ್ತಾರೆ. ಗೊತ್ತು ಕಣೋ ಅಂತ ಇಲ್ಲಿ ನಿಶಿ ಒಬ್ಳೆ ಮಾತಾಡ್ಕೋತಾಳೆ. ಇಲ್ಲಿ ಹಾರಗಳನ್ನೆಲ್ಲ ಸರಿಯಾಗಿ ಹಾಕ್ರಿ ಅಂತ ಇಲ್ಲಿ ಹೇಳ್ತಿರ್ತಾರೆ ಇಲ್ಲಿ ಚಕ್ರಿ ಅವರು. ಇಲ್ಲಿ ಆವಾಗ ಸಂಯುಕ್ತ ಬಂದುಬಿಟ್ಟು ನೋಡ್ತಿರ್ತಾರೆ. ಇಲ್ಲಿ ಅಲ್ಲಿ ಹಾಕಿ ಇಲ್ಲಿ ಹಾಕಿ ಅಂತ ಇಲ್ಲಿ ಚಕ್ರಿ ಅವ್ರು ಹೇಳಿದ್ರು ಕೂಡ ಕೆಲಸಗಾರ ಏನು ಹ್ಞೂ ಅಂತಿರಲ್ಲ ಆ ಅಂತಿರಲ್ಲ. ಆಗ ಇಲ್ಲಿ ಸಂಯುಕ್ತ ಹೇಳ್ತಾನೆ, ಅಲ್ಲೆಲ್ಲ ಸರಿಯಾಗಿ ಹಾಕಪ್ಪ, ಏನೇ ಇದ್ದರೂ ಹೇಳು ನನಗೆ, ಕಾಲ್ ಮಾಡು, ನಿಂಗೆ ಏನೇ ಪ್ರಾಬ್ಲಮ್ ಇದ್ದರು, ಆದರೆ ಹೂ ಚಾರ್ಜ್ ಬಿದ್ದರು ಏನೇ ಇದ್ದರೂ ಹೇಳು ನನಗೆ, ನಾನು ಬಂದು ಹೇಳ್ತೀನಿ ನಿನಗೆ ಏನು ಮಾಡಬೇಕು ಅನ್ನೋದು ಹೇಳ್ತಾರೆ. ಈ ಕಡೆ ಚಕ್ರಿ ಅವರು ನೋಡು, ನಾನು ಇಷ್ಟು ಮಟ್ಟ ಹೇಳಿದ್ರು ಏನೂ ಅನ್ನಿಲ್ಲ, ಅದೇ ನೀನು ಹೇಳಿದ ತಕ್ಷಣ ಹ್ಞೂ ಹ್ಞೂ ಅಂತ ಹೆಂಗೆ ಹೇಳ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ಚಕ್ಕ ಇಲ್ಲಿ ಸಂಯುಕ್ತ ತನ್ವಿ ಮನ್ವಿನ ಕರೀತಾರೆ, ಇವತ್ತು ನಾಳೆ ಅರ್ಶಿಣ ಶಾಸ್ತ್ರ ಇದೆಲ್ಲ ಎಷ್ಟು ಗಂಟೆಗೆ ಅಂತ, ಸಾಯಂಕಾಲ ಆರು ಗಂಟೆಗೆ ಅಂತ. ಎಲ್ಲ ಚೆನ್ನಾಗಿ ನಡಿಬೇಕು, ಆದ್ಯನ ಚೆನ್ನಾಗಿ ರೆಡಿ ಮಾಡಬೇಕು, ಅರ್ಶಿಣ ಶಾಸ್ತ್ರದ ಏನೂ ತೊಂದರೆ ಆಗ್ದಂಗೆ ಚೆನ್ನಾಗಿ ನೋಡ್ಕೋಬೇಕು ನೀವು ಅಂತ ಹೇಳ್ತಾರೆ. ಆಯಿತು ಅಂತ ಇಲ್ಲಿ ಅವರಿಬ್ಬರು ಜಗಳ ಮಾಡಿಕೊಂಡು ತನ್ವಿ ಮನ್ವಿ ಹೊರಡ್ತಾರೆ. ಇಲ್ಲಿ ಸಂಯುಕ್ತ, ಏನು ಮಮತಾ ನೀನು ಏನು ಇಷ್ಟೊಂದು ಲೇಟು, ಏನು ಮೊದಲೇ ಸಮಸ್ಯೆಗಳು ಸುರಿಮಳೆ ಇದೆ ಅಂಥದ್ರಲ್ಲಿ ಇಷ್ಟ್ಯಾಕೆ ಲೇಟು ಅಂತ ಹೇಳ್ತಾರೆ. ಸಿಕ್ಕಾಪಟ್ಟೆ ರೆಡಿ ಆಗ್ತಿರ್ಬೇಕು ಅಂತ ಚಕ್ರಿ ಅವ್ರು ಮಮತಾಗಂತಾರೆ. ಆಗ ಮಮತಾ, ಬಾವಾ ಸುಮ್ಮನೆ ಇರಿ ನೀವು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಫಂಕ್ಷನ್ ಚೆನ್ನಾಗಾಗಬೇಕು ಅಂತ ಹೇಳ್ತಾರೆ. ಇಲ್ಲಿ ವಿಕ್ಕಿಗೂ ಕೂಡ ಹೇಳ್ತಿರ್ತಾರೆ, ವಿಕ್ಕಿ ಗಾಂಭೀರ್ಯಾಗಿರದೆ ಓವರ್ ಆ್ಯಕ್ಟಿಂಗ್ ಮಾಡ್ತಿರ್ತಾರೆ, ಇವತ್ತು ನಂದು ಅಂತ ಹೇಳ್ತಿರ್ತಾರೆ. ಇವತ್ತು ನಿನ್ನ ಅರ್ಶಿನ ಶಾಸ್ತ್ರ ಇದೆ, ಅದೆಲ್ಲ ಡೈಲಿ ಸ್ನಾನ ಮಾಡುತ್ತಾರೆ ಅಲ್ವಾ, ಹಾಗಲ್ವೋ ಇದು ಒಂಥರ ಸ್ಪೆಷಲ್ಲು, ನೀನು ಚೆನ್ನಾಗಿ ರೆಡಿ ಆಗಬೇಕು ಅಂತ ಹೇಳ್ತಾರೆ. ಇಲ್ಲಿ ಮ ಚಿಕ್ಕಿ ಅದೇನು ಬಿಡು, ಅರ್ಶಿಣ ಶಾಸ್ತ್ರ ಅಲ್ವಾ, ನಾನು ರೆಡಿ ಆಗ್ತೀನಿ ಬಿಡು, ಸ್ಪೆಷಲಾಗಿ ರೆಡಿ ಆಗ್ತೀನಿ ನೋಡು ಅಂತೆ ಅಂತ ಹೇಳ್ತಾರೆ. ಇಲ್ಲಿ ಸಂಯುಕ್ತ ಮಮತಾಗಿ ಹೇಳ್ತಾರೆ, ಆ ವಿಕ್ಕಿನ ನಾನು ಗಮನಿಸ್ಕೋತೀನಿ, ಅವನಿಗೆ ನಾನು ಹೇಳ್ತೀನಿ, ನೀನು ಆದ್ಯನ ಹತ್ರ ನಿಂತ್ಕೊಂಡು ಎಲ್ಲನೂ ಸರಿಯಾಗಿ ನೋಡ್ಕೊ, ಏನೂ ಪ್ರಾಬ್ಲಮ್ ಆಗದೆ ಇರುವಾಗ ನೋಡ್ಕೋಬೇಕು ನೋಡು ಅಂತ ಇಲ್ಲಿ ಸಂಯುಕ್ತ ಮಮತನ್ಗೆ ಹೇಳ್ತಾರೆ. ಆಯಿತು ಅಕ್ಕ ಸರಿ ಅಂತ ಇಲ್ಲಿ ಮಮತಾ ಹೊರಡ್ತಾರೆ. ಈ ಕಡೆ ಅಭಿನ ತೋರಿಸ್ತಾರೆ. ಅಭಿ ಎಲ್ಲ ಕಡೆ ಬಟ್ಟೆನ ಹರ್ಕೊಂಡು ಹುಡುಕ್ತಿರ್ತಾರೆ. ಏನು ಈ ಥರ ಗ ಮಾಡಿಬಿಟ್ಟಿದ್ಯಾ ಅಂತ ಇಲ್ಲಿ ಶ್ರಾವಣಿ ಬಂದು ಹೇಳ್ತಾರೆ. ಹೌದು, ನೀವು ಹೆಂಗಸರೇನೆ ಹಿಂಗಲ್ಲ, ನಮ್ಮ ವಸ್ತುಗಳು ಎಲ್ಲಿರ್ತವೆ ಅಲ್ಲಿ ಇರೋಕ್ಕಿರಲ್ಲ ಅಂತ ಹೇಳ್ತಾರೆ. ಏನು ಹೆಣ್ಮಕ್ಳಿಗೆ ವಾಜ, ನಾವು ಏನು ಅಂತ ಗೊತ್ತಿಲ್ಲ, ಸ್ಟ್ರಾಂಗ್ ಆದರೆ ಹೇಳಕ್ಕೆ ಬೇಡ ಅಂತ ಇಲ್ಲಿ ಹೇಳ್ತಾರೆ. ಮೊದಲು ನಿನ್ನ ಸ್ಟ್ಯಾಚು ಹಾಕು, ನಿನ್ನ ಬಟ್ಟೆ ಹುಡ್ಕೊಡ್ತೀನಿ ಅಂತ ಹೇಳ್ತಾರೆ. ಇಲ್ಲಿ ಮಾತಾಡಿಕೊಂಡು ರೊಮ್ಯಾಂಟಿಕ್ ಆಗಿ ಶ್ರಾವಣಿ ಅಭಿ ಹತ್ರ ಬರ್ತಾರೆ. ಅಭಿ ಹತ್ರ ಬಂದುಬಿಟ್ಟು ಒಂದು ರೀತಿ ಹಗ್ ಮಾಡ್ದಾರಂಗೆ ಮಾಡಿ ಅವ್ರ ಬಟ್ಟೆನೆಲ್ಲ ಹುಡು ಇನ್ನೇನು ಅವ್ರ ಹತ್ರ ಬರ್ತಾರೆ ಅನ್ಬೇಕು. ಆಗ ಎಲ್ಲ ಬಟ್ಟೆಗಳ್ನ ಹುಡುಕ್ಬಿಟ್ಟು ಸ್ಟ್ಯಾಚುಲ್ಲಿ ಇಟ್ಟಿರ್ತಾರಲ್ಲ, ಇಲ್ಲಿ ಅಭಿನ ರಿಲೀಫ್ ಮಾಡೋಕ್ಕಿಂತ ಮುಂಚೆ ಅಭಿ ಹತ್ರ ಹೋಗಿ ಒಂದು ಮುತ್ತು ಕೊಡ್ತಾರೆ. ಆಗ ಇಲ್ಲಿ ಅಭಿ ಕಳೆದೋಗ್ತಾರೆ. ಆಮೇಲೆ ನಮ್ದು ಇನ್ನೂ ಅಗ್ರಿಮೆಂಟ್ ಇದೆ ಅಲ್ವಾ, ಗೊತ್ತು ಅಲ್ವಾ, ಅಗ್ರಿಮೆಂಟಿಗೆ ಸಹಿ ಹಾಕಿದ್ದೀವಿ ಅಂತ ಹೇಳ್ತಾರೆ. ಆಗ ಅಭಿ ಹೇಳ್ತಾರೆ, ನೀನು ಮುತ್ತು ಕೊಟ್ಟೆ ಅಲ್ಲ, ಆದರೆ ಏನು ಮಾಡಬೇಕು ಗೊತ್ತಾಕೆ, ಬಾಯಿ ಮೇಲೆ ನಿನ್ನ ಕೈ ಇಡಬಾರ್ದಾಗಿತ್ತು, ಇನ್ನೂ ಸಖತ್ತಾಗಿರ್ತಿತ್ತು ಅಂತ ರೊಮ್ಯಾಂಟಿಕ್ಕಾಗಿ ಮಾತಾಡೋಕೆ ಹೋಗ್ತಾರೆ. ಗೊತ್ತು ಗೊತ್ತು ಮಾರಾಯರೇ, ಹೋಗಿ ನೀವು ನೀವು ಅಂತ ಇಲ್ಲಿ ಹೇಳ್ತಾರೆ. ಸ್ಟ್ಯಾಚು ಮಾಡಿದ್ದೀನಿ ತಾನೇ, ಹೋಗ್ತಾ ಇದ್ದೀನಿ ಇರು ಅಂತ ಹೇಳ್ತಾರೆ. ಅಭಿ ಯಾಕೋ ನಕ್ಕೊಂಡು ಹೋಗ್ತಾ ಇದ್ದಾನೆ ಅಂದರೆ ಏನೋ ಒಂದು ಇದೆ ಕಿತಾಪತಿ, ನಾನು ಬೇರೆ ಈ ಗೇಮ್ನ ಇಟ್ಬಿಟ್ಟು ತಪ್ಪು ಮಾಡಿದೆ ನೋಡು, ಈ ಗೇಮಲ್ಲಿ ಇನ್ನು ಅಭಿ ನಾನು ಏನೇನು ಆಟ ಆಡಿಸ್ತಾನೋ ದೇವ್ರೆ ಅಂತ ಇಲ್ಲಿ ಶ್ರಾವಣಿ ಅಭಿ ಜೊತೆ ಕಳೆದಂಥ ಕ್ಷಣ ನೆನೆಸ್ಕೊಂಡು ಒಂತೆ ನಗ್ತಾರೆ. ಶ್ರಾವಣಿ ಮತ್ತು ಅಭಿ ಮಧ್ಯೆ ಪ್ರೀತಿ ಅಂತೂ ತುಂಬ ಅದ್ಭುತವಾಗಿ ತೋರಿಸಿದ್ದಾರೆ. ಈ ಕಡೆ ನಿಶೆ ಐತಲ್ಲ, ಮನೆಯವ್ರ ಮುಂದೆ ಎಲ್ಲನೂ ಇಲ್ಲಿ ಅಮ್ಮಯ್ಯಗೆ, ನೀನು ನಿನ್ನೆ ಮದುವೆ ಶಾಸ್ತ್ರಕ್ಕೆ ಬರ್ತಿದ್ಯಾ ನೀನು ಅಮ್ಮಯ್ಯ, ನೀನು ಬಂದರೆ ಹೇಗೋ ಮದುವೆ ನಡಿಬೇಕಲ್ವಾ ಅಲ್ಲಿ ಅಂತ ಹೇಳ್ತಾರೆ. ಆಗ ಇಲ್ಲಿ ಅವರ ಮಮ್ಮ ಆದಂಥ ಅವ್ರ ತಾಯಿ ಕೂಡ ಬೈತಿರ್ತಾರೆ. ಈ ಕಡೆ ನಿಶಿ ಅತ್ತಿಗೆ ಕೂಡ, ಏನು ನಿಶಿ ಏನಂತ ಮಾತಾಡ್ತಿದ್ದೀಯಾ, ನೀನು ಮದುವೆಗೆ ಬರದೇ ಇದ್ರೇ ಚೆನ್ನಾಗಿರುತ್ತೆ, ನೀನು ಏನೇನಾದರೂ ಕಿತಾಪತಿ ಮಾಡ್ತೀಯ ಮಾತಾಡ್ತೀಯಾ ಅಂತ ಹೇಳ್ತಾರೆ. ಹೌದು, ಅಮ್ಮಯ್ಯನಿಗೂ ಮತ್ತು ಆದ್ಯನಿಗೂ ಲವ್ ಇದೆ, ಆದ್ಯ ಬಂದರೆ ಅಮ್ಮಯ್ಯ ಬಂದರೆ ಮದುವೆ ನಿಲ್ಲುತ್ತೆ, ಏನು ಮಾತಾಡ್ತಿದ್ಯಾ ಅಂತ ಹೇಳ್ತೋಕ್ಕಿಂತ ಮುಂಚೆ ಇಲ್ಲಿ ಅವ್ರ ಅತ್ತಿಗೆ ಮತ್ತು ಇಲ್ಲಿ ಅಮ್ಮಯ್ಯ ಮಾತಾಡ್ತಿರೋದು ಬೇರೆ ಕೇಳಿಸ್ಕೊಂಡಿರ್ತಾರೆ. ಅಮ್ಮಯ್ಯ ಏನೋ ನೀನು ಅಂತ ಹೇಳ್ತಾರೆ. ನನ್ನ ಹಣೆ ಬರದಲ್ಲಿ ಇದ್ದಂಗೆ ಆಗುತ್ತೆ, ಅವ್ರಿಗೆ ಆ ವಿಕ್ಕಿನೇ ಮದುವೆ ಆಗೋ ಹಣೆ ಬರ ಇದ್ದರೆ ಅದೇ ಆಗುತ್ತೆ ಬಿಡಿ, ಅದನ್ನೆಲ್ಲ ಕೇಳಿಸ್ಕೊಂಡಿರ್ತಾರಲ್ಲ ನಿಶಿ, ಅದನ್ನೇ ಇಟ್ಕೊಂಡು ಮಾತಾಡ್ತಿರ್ತಾರೆ. ಇಲ್ಲ, ನಾನು ನಾನು ಮಾತಾಡಿದ್ರೆ ನಿಮಗೆ ಕಠೋರ ಅನ್ನಿಸ್ತಿರ್ಬೋದು, ಆದರೆ ಅಮ್ಮಯ್ಯನ ಮನಸ್ಸಲ್ಲಿ ಇರೋದು ಆದ್ಯನೇ, ಆದ್ಯನೇ ಅವ್ನು ಲವ್ ಮಾಡ್ತಿದ್ದಾನೆ, ಅದಕ್ಕೆ ಮದುವೆ ನಡೆಯಲ್ಲ ಅನ್ನೋದು ನನ್ನ ನಂದು ಅಂತ ಹೇಳ್ತಾರೆ. ಆದರೂ ನಿಶಿ ನೀನು ತುಂಬ ಮಾತಾಡ್ತಿದ್ದೀಯಾ, ಅಮ್ಮಯ್ಯ ಏನು ಅವ್ನ ಮನಸ್ಸಲ್ಲಿ ಏನಿದೆ ಅಂತ ನಿನಗೇನು ಗೊತ್ತು, ಸುಮ್ಮ ಸುಮ್ಮನೆ ಏನೇನೋ ಮಾತಾಡ್ತಿದ್ದೀಯಲ್ಲ ಅಂತ ಹೇಳ್ತಾರೆ. ಆಗ ಇಲ್ಲಿ ನಿಶಿ ಹೇಳ್ತಾಳೆ, ಹೌದು ಅಮ್ಮಯ್ಯ, ನೀ ರಾತ್ರಿ ಕೂಗಿದ್ದು ಗೊತ್ತು ನನಗೆ, ನೀನು ಆದ್ಯ ಅಂತಲೇ ಕೂಗಿದೆ, ನೀನು ಆದ್ಯನ ಲವ್ ಮಾಡ್ತಿದ್ದೆ ತಾನೇ, ಎಲ್ಲ ಗೊತ್ತು, ನನ್ನ ಮು ನನ್ನಿಂದ ಮುಚ್ಚಿಡ್ಬೋದು ಅಂತ ಹೇಳ್ತಾರೆ. ಇಲ್ಲಿ ಬಂದು ಹತ್ರನೇ ಹಾಗೆ ಅವ್ರು ಮತ್ತೆ ಅವ್ರ ಮಮ್ಮಿ ಹೇಳ್ತಾರೆ, ಆದ್ಯ ನೀನು ಬರಕ್ಕೆ, ಆ ನಿಶಿ ನೀನು ಬರೋಕೆ ಹೋಗ್ಬೇಡ ಮದುವೆಗೆ ಅಂತ. ನಾನು ಬಂದೇ ಬರ್ತೀನಿ, ಅಲ್ಲೇನಾಗುತ್ತೋ ಆಗಲಿ, ಆದರೆ ನಾನು ಮಾತ್ರ ಏನೂ ತೊಂದರೆ ಮಾಡಲ್ಲ, ಆ ಮದುವೆ ನಡೀತು ನಡೆಯಲ್ಲೋ ನಾನು ನಿಂತ್ಕೊಂಡು ನೋಡ್ತೀನಿ, ನನ್ನಿಂದ ಏನೂ ಪ್ರಾಬ್ಲಮ್ ಆಗಲ್ಲ, ಆದರೆ ನಾನು ಮಾತ್ರ ಮದುವೆಗೆ ಬರ್ತೀನಿ ಅಂತ ನಿಶಿ ಆವಾಜ್ ಆಗ್ತಾಳೆ. ಇಲ್ಲಿ ನಾಳಿನ ಸಹಸ್ರ ನಾಳಿನ ಸಂಚಿಕೆಯಲ್ಲಿ ಅರಿಶಿನ ಶಾಸ್ತ್ರ ನಡೀತಿರುತ್ತೆ. ಇಲ್ಲಿ ಸುಸ್ತಾಗಿದ್ರೆ ನೀನು ರೆಸ್ಟ್ ಮಾಡೋಗು ಹೋಗು ಅಂತ ಇಲ್ಲಿ ಆದ್ಯಗೆ ಹೇಳ್ತಿರ್ತಾರೆ. ಏ ಶ್ರಾವಣಿ, ಮದುವೆಲಿ ಏನಾದರೂ ತೊಂದರೆ ಆದರೆ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ನಾನು ಅಂತ ಮಮತಾ ಆವಾಜ್ ಮಾಡ್ತಾಳೆ. ಆಗ ಶ್ರಾ ಆದ್ಯ ಗವ ಸುಮ್ಮನೆ ಕೂತಿರ್ತಾರೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಹಾಗೂ ಪ್ರೊಮೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.